Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಏನು ಟಾಪಿಕ್ ಅಂತ ಹೇಳಿದ್ರೆ, ಟಾಪಿಕ್ ಮತ್ತೆ ಹೇಳ್ತೀನಿ. ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಓಕೆ, ಟಾಪಿಕ್ ಏನಂತ ಹೇಳಿದ್ರೆ, ಎಲ್ಲರೂ ಕನ್ನಡ Bigboss ನೋಡ್ತಾ ಇದ್ದೀವಲ್ವಾ, ಅಂದರೆ ಜಾಸ್ತಿ ಜನ ನೋಡ್ತಾ ಇದ್ದೀವಿ. ಹಾಗೆ ತೆಲುಗಲ್ಲೂ ಕೂಡ Bigboss ಇತ್ತು. ಅಂದರೆ ಅದು Bigboss 7 ಅನಿಸುತ್ತೆ, ಅದು Bigboss 7 ಅನಿಸುತ್ತೆ, ಸೀಸನ್ 7. ಅದು ಆಲ್ರೆಡಿ ಮೊನ್ನೆ ಸಂಡೇಗೆ ಆಯಿತು, ಫೈನಲ್ ಕೂಡ ಆಯಿತು. ಅದರಲ್ಲಿ ಬಂದು ವಿನ್ನರ್ ಎಲ್ಲ ಸೆಲೆಬ್ರಿಟಿಗಳನ್ನೂ ಕೂಡ ಮೀರಿಸಿ ಒಬ್ಬರು ವಿನ್ನರ್ ಆಗಿದ್ದಾರೆ. ಅವ್ರ ಹೆಸರು ಬಂದು ಪಲ್ಲವಿ ಪ್ರಶಾಂತ್ ಅಂತ ಏನೋ ಅವ್ರ ಹೆಸರು. ಅವರು ಲೈಕ್ ಏನು ಹೇಳೋದು, ರೈತನ ಮಗ ಅಂತ ಹೇಳಿ ನಾನು ನೋಡಿದೆ. ಅಂದರೆ ನಾನು ಜಾಸ್ತಿ ಅದನ್ನ ಫಾಲೋ ಮಾಡ್ತಾ ಇರಲಿಲ್ಲ, ಬಟ್ ಕೆಲವೊಂದು ಬಿಟ್ಸ್ಗಳು ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಬರ್ತಾ ಇತ್ತಲ್ವ, ಅದನ್ನಷ್ಟೇ ನಾನು ಫಾಲೋ ಮಾಡ್ತಾಯಿದ್ದೆ, ನೋಡಿದ್ದೆ. ಅದರಲ್ಲಿ ನಮ್ಮ ಕನ್ನಡದವರಾದಂಥ ಏನು ಶೋಭಾ ಶೆಟ್ಟಿ ಅವರು ಕೂಡ ಇದ್ರಲ್ವ, ಅವರು ಎಲಿಮಿನೇಟ್ ಆದರು. ಟಾಪ್ ಫೈವ್ಗೆ ಬಂದಿಲ್ಲ, ಅವರು ಎಲಿಮಿನೇಟ್ ಆದರು. ಹಾಗೆ ಅದರಲ್ಲಿ ಫಸ್ಟ್ ಬಂದು ಪಲ್ಲವಿ ಪ್ರಶಾಂತ್ ಅಂತ. ಅವರು ಸೆಲೆಬ್ರಿಟಿ, ಯಾವ ಸೆಲೆಬ್ರಿಟಿ ಕೂಡ ಅಲ್ಲ, ಅವರು ಒಬ್ಬ ರೈತನ ಮಗ. ಜಸ್ಟ್ ಈ ಥರ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಆ್ಯಕ್ಟಿವ್ ಇದ್ದವರಷ್ಟೇ. ಅವರು ಈ ಸಲ ವಿನ್ ಆಗಿದ್ದಾರೆ. ಮತ್ತು ಸೆಕೆಂಡ್ ಪ್ಲೇಸ್ ಬಂದು ಅಮರ್ದೀಪ್ ಅಂತ, ಅವರೊಬ್ಬರು ಆ್ಯಕ್ಟರ್ಸ್, ಅಂದರೆ ಸೀರಿಯಲ್ಸಲ್ಲೆಲ್ಲ ಮಾಡ್ತಾ ಇರ್ತಾರೆ, ತೆಲುಗು ಸೀರಿಯಲ್ಸ್ ಎಲ್ಲ ಮಾಡ್ತಾ ಇರ್ತಾರೆ. ನಿಮಗೆ ಗೊತ್ತಿರ್ಬೋದು, ತೇಜಸ್ವಿನಿ ಗೌಡ ಅಂತ ಹೇಳಿ ಒಬ್ಬರು ಕನ್ನಡದವ್ರನ್ನ ಅವರು ಮದುವೆ ಆಗಿರೋದು. ತೆಲುಗು ಅವರು ಜಾಸ್ತಿ ತೆಲುಗು ಸೀರಿಯಲ್ಸಲ್ಲೇ ಮಾಡ್ತಾಯಿದ್ರು ಅನಿಸುತ್ತೆ. ತೇಜಸ್ವಿನಿ ಗೌಡ ಕೂಡ ಅವ್ರನ್ನ ಅವರು ಮದುವೆ ಆಗಿರೋರು. ಸೊ ಈ ಥರ ಅವರು ವಿನ್ ಆದರು. ಆ್ಯಂಡ್ ಇವಾಗ ಹೊರಗಡೆ ಹೇಗೂ ಎಲ್ಲರಿಗೂ ಫ್ಯಾನ್ ಬೇಸ್ ಅಂತ ಇರುತ್ತೆ. ಅವರು ಏನೇ ಆಗಲಿ, ಅವರು ರೈತರೇ ಆಗಲಿ, ಅವರು ಸೆಲೆಬ್ರಿಟಿ ಆಗಲಿ, Bigboss ಮನೆಗೆ ಹೋದ್ಮೇಲೆ ಅವರಿಗೊಂದು ಫ್ಯಾನ್ ಬೇಸ್ ಅಂತ ಇರುತ್ತೆ. ಈಗ ಹೇಗೆ ಇವಾಗ ನಮ್ಮ ಕನ್ನಡ Bigboss ತೊಗೊಂಡ್ರೆ ವರ್ತೂರ್ ಸಂತೋಷಿಗಾಗಿರ್ಬೋದು ಅಥವಾ ಪ್ರತಾಪ್ ಅವರಿಗಾಗಿರ್ಬೋದು, ಯಾವ ಥರ ಎಲ್ಲರಿಗಿಂತ ಜಾಸ್ತಿ ಫ್ಯಾನ್ ಬೇಸ್ ಇದೆ. ಎಲ್ಲರಿಗಿಂತ ಮೀನ್ಸ್ ಈ ಸೆಲೆಬ್ರಿಟಿಗಳೇನಿದ್ದಾರೆ ಅವ್ರಿಗಿಂತ ಜಾಸ್ತಿ ಫ್ಯಾನ್ ಬೇಸ್ ಅವರಿಗಿದೆ. ಸೊ ಅದೇ ಥರ ಇವರಿಗೆ ಪಲ್ಲವಿ ಪ್ರಶಾಂತ್ ಅವ್ರಿಗೂ ಕೂಡ ದೊಡ್ಡ ಫ್ಯಾನ್ ಬೇಸೇ ಇತ್ತು ಅಂತ ಹೇಳ್ಬೋದು. ಹಾಗೆ ಬೇರೆ ಆ್ಯಕ್ಟರ್ಸಿಗೆ ಕೂಡ ಅವ್ರವ್ರದ್ದೇ ಆದಂಥ ಫ್ಯಾನ್ ಬೇಸ್ಗಳು ಇದ್ದೇ ಇರುತ್ತೆ. ಆ್ಯಂಡ್ ಏನಂದರೆ ಇದರಲ್ಲಿ ನಾನು ಜಾಸ್ತಿ ನೋಡಿಲ್ಲ, ನಾನು ಹೇಳ್ದಂಗೆ ಕೆಲವೊಂದು ಬಿಟ್ಸ್ ನೋಡಿದ್ದೀನಿ. ಆ್ಯಂಡ್ ನನಗೆ ಅಷ್ಟು ಕರೆಕ್ಟಾಗಿ ಕೂಡ ಅರ್ಥ ಆಗಲ್ಲ, ಒಂದು ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಅದರಲ್ಲಿ ಲೈಕ್ ಪಲ್ಲವಿ ಪ್ರಶಾಂತ್ ಅವ್ರನ್ನ ತುಂಬ ಲೈಕ್ ಡಿಮೋಟಿವೇಟ್ ಮಾಡ್ತಾಯಿದ್ರು. Because ಅವರು ಏನು ಹೇಳೋದು, ಅವರೊಬ್ಬರು ಸೆಲೆಬ್ರಿಟಿ ಕೂಡ ಅಲ್ಲ, ಎಲ್ಲ ಸೆಲೆಬ್ರಿಟಿಗಳು ಇರುವಾಗ ಇವರೊಬ್ಬರು ಇದ್ದಾಗ ಅವ್ರನ್ನ ತುಂಬ ಒಂಥರ ಡಿಮೋಟಿವೇಟ್ ಮಾಡ್ತಾಯಿದ್ರು. ಅವ್ರಿಗೆ ತುಂಬ ಇವಾಗ ಹೇಗೆ ಪ್ರತಾಪಿಗೆ ಸ್ಟಾರ್ಟಿಂಗಲ್ಲೆಲ್ಲ ತುಂಬ ಇದು ಮಾಡ್ತಿದ್ರಲ್ವ, ಅದೇ ಥರ ಇವ್ರನ್ನೂ ಕೂಡ ಮಾಡ್ತಾಯಿದ್ರು. ಬಟ್ ಅವ್ರು ಅದನ್ನೆಲ್ಲ ದಾಟ್ಬಿಟ್ಟು ವಿನ್ ಆದರು. ಅವರೆಲ್ಲ ಟಾಸ್ಕು ಚೆನ್ನಾಗಿ ಮಾಡ್ತಾಯಿದ್ರು. ಪ್ರತಿಯೊಂದು ಕೊಟ್ಟಿದ್ದ ಟಾಸ್ಕಲ್ಲೂ ಕೂಡ ಅವ್ರ ಎಫರ್ಟ್ ಹಾಕಿ ಅವ್ರು ಚೆನ್ನಾಗಿ ಮಾಡ್ತಾಯಿದ್ರು. ಆ್ಯಂಡ್ ಇನ್ನೂ ಅವರು ವಿನ್ ಆಗಿ ಸ್ಟುಡಿಯೋ, ಇವಾಗ ಯಾವ ಸ್ಟುಡಿಯೋದಲ್ಲಿ ನಡೆಯುತ್ತೆ ಆ ಸ್ಟುಡಿಯೋದಲ್ಲಿ ವಿನ್ ಆಗಿ ಅವ್ರು ನೆಕ್ಸ್ಟ್ ಪ್ರೆಸ್ ಮೀಟಿಗೆ ಅಂತ ಹೇಳಿ ಇನ್ನೊಂದು ಕಡೆ ಬರ್ತಾ ಇರ್ತಾರೆ. ಎಲ್ಲರೂ ಕೂಡ ಸಪ್ರೇಟ್ ಸಪ್ರೇಟ್ ಕಾರಲ್ಲಿ ಬರ್ತಾ ಇರ್ತಾರೆ. ಸೊ ಅಲ್ಲಿ ನನಗೆ ಗೊತ್ತಿಲ್ಲ ಅದರಲ್ಲಿ ಯಾರು ಜಾಸ್ತಿ ಅವ್ರನ್ನ ಪಲ್ಲವಿ ಪ್ರಶಾಂತ್ ಅವ್ರನ್ನ ಇದು ಮಾಡ್ತಾಯಿದ್ರು, ಜಾಸ್ತಿ ತುಳಿತಿದ್ರು ಅಂತ ಗೊತ್ತಿಲ್ಲ. ಬಟ್ ಅವರ ಫ್ಯಾನ್ಸ್ ಏನಿದ್ದಾರೆ, ಅವರ ಫ್ಯಾನ್ಸ್ ಅಂತ ಹೇಳ್ತಾರೆ, ಬಟ್ ಯಾರೋ ಗೊತ್ತಿಲ್ಲ. ಈ ಅಮರ್ದೀಪ್ ಅವ್ರನ್ನ ಏನಾದರೂ ಅವ್ರ ಕಾರ್ ಬ್ಯಾಕ್ ಸೈಡ್ ಗ್ಲಾಸ್ ಎಲ್ಲ ನೀವು ನೋಡ್ಬೋದು, ಫುಲ್ ಹೊಡೆದಾಕಿದ್ದಾರೆ. ಆ್ಯಂಡ್ ನಿಜವಾಗ್ಲೂ ಇನ್ನೊಬ್ಬರು third I think fourth or ಫಿಫ್ತಲ್ಲಿ eliminate ಆದರು. ಅಂದರೆ ಟಾಪ್ 5ಅಲ್ಲಿ ಇದ್ದವರು ಅವ್ರು ಎಲಿಮಿನೇಟ್ ಆದರು. ಒಬ್ಬರು ಲೇಡಿ, ಅವ್ರ ಹೆಸರು ನಂಗೆ ಗೊತ್ತಿಲ್ಲ, ಅವ್ರ ಕಾರ್ ಕೂಡ ಅಷ್ಟೇ ಫುಲ್ ಎಲ್ಲನೂ ಬ್ಯಾಕ್ ಸೈಡ್ ಗ್ಲಾಸ್ಗಳನ್ನೆಲ್ಲ ಫ್ಯಾನ್ಸ್ ಏನು ಮಾಡಿದ್ದಾರೆ ಎಲ್ಲನೂ ಕೂಡ ಲೈಕ್ ಡೆಮಾಲಿಷ್ ಮಾಡಿದ್ದಾರೆ, ಅಂದರೆ ಫುಲ್ ಹೊಡೆದಾಕಿದ್ದಾರೆ ಅಂತಲೇ ಹೇಳ್ಬೋದು. ರೀಸನ್ ಏನು ಅಂತ ಹೇಳಿ ಅಷ್ಟಾಗಿ ಗೊತ್ತಿಲ್ಲ. ರೀಸನ್ ಬರೀ ಜಸ್ಟ್ ಈ ಥರ ಹೇಳ್ತಾರೆ, ಏನಂದರೆ ಅವ್ರಿಗೆ ಅವರ ಲೈಕ್ ಫಸ್ಟ್ ಪ್ಲೇಸ್ ಏನು ಬಂದರು ಪಲ್ಲವಿ ಪ್ರಶಾಂತ್ ಅಂತ, ಅವರ ಫ್ಯಾನ್ಸ್ ಈ ಥರ ರೊಚ್ಚಿಗೆದ್ದು ಈ ಥರ ಮಾಡಿದ್ದಾರೆ, ಅವ್ರಿಗೆ ತುಂಬ ಪ್ರಾಬ್ಲಮ್ಸ್ನ ಕೊಟ್ಟಿದ್ದಾರೆ ಇವರು, ಅದರಿಂದ ಈ ಥರ ಮಾಡಿದ್ದಾರೆ ಅಂತ ಹೇಳಿ. ಬಟ್ ಸುಮ್ಮನೆ ಅವರು ವಿನ್ ಆಗಿ ಹೊರಗಡೆ ಬಂದಮೇಲೆ ಈ ಥರ ಎಲ್ಲ ಮಾಡೋದು ತುಂಬಾ ತಪ್ಪು ಅಂತ ನನಗನ್ಸುತ್ತೆ. Because ಅದು ನನ್ನ ಒಪಿನಿಯನ್ ನನಗನ್ಸುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಅದ್ರೊಳಗಡೆ ಇರುವಾಗ ಅವರ ಯಾವ ಥರ ಅವರ ಮನಸ್ಥಿತಿಗಳು ಯಾವ ಥರ ಇರುತ್ತೋ ನಮಗೆ ಗೊತ್ತಿಲ್ಲ. ಯಾಕಂದರೆ ನಾವೇ ಇವಾಗ ಒಂದು ಮನೆಯಲ್ಲಿ ಸ್ವಲ್ಪ ದಿನ ಎಲ್ಲ ಒಟ್ಟಿಗೆ ಇದ್ದರೆ ನಮಗೇನೆ ಸ್ವಲ್ಪ ದಿನ ಆದಮೇಲೆ ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರ ಮೇಲೆ ನಮಗೇನೆ ಬೇಜಾರು ಬಂದುಬಿಡುತ್ತೆ. ಹಾಗೆ ಅವ್ರಿಗೆ ಮನೇಲಿರುವಾಗ ಯಾವ ಥರ ಅನ್ನಿಸ್ತಿತ್ತೋ ಏನೋ ಯಾರಿಗೆ ಗೊತ್ತಲ್ವ. ಅದರಿಂದ ಈ ಥರ ಮಾಡಿರೋದು ತಪ್ಪು. ಯಾಕಂತ ಹೇಳಿದ್ರೆ ಅವ್ರನ್ನ ತುಂಬ ಅಮರ್ದೀಪ್ ಅಂತ ಏನು ಹೇಳಿದ್ರೆ ಸೆಕೆಂಡ್ ಪ್ಲೇಸ್ ಬಂತು, ಅವ್ರನ್ನ ತುಂಬ ಟ್ರೋಲ್ ಕೂಡ ಮಾಡಿದ್ದಾರೆ, ತುಂಬ ಕೆಟ್ಟದಾಗೂ ಟ್ರೋಲ್ ಮಾಡಿದ್ದಾರೆ. ಏನೋ ಗೊತ್ತಿಲ್ಲ, ಬಟ್ ತುಂಬ ಕೆಟ್ಟದಾಗೂ ಟ್ರೋಲ್ ಮಾಡಿದ್ದಾರೆ ಅವ್ರನ್ನ, ಅವ್ರನ್ನ ಫ್ಯಾಮಿಲಿನ ಎಲ್ಲನೂ ಕೂಡ. ಆ ಥರ ಅವರ ಫ್ಯಾಮಿಲಿನ ಟ್ರೋಲ್ ಮಾಡೋದ್ರಿಂದ ಅವ್ರ ಫ್ಯಾಮಿಲಿಗೇ ಬೇಜಾರು ಅನಿಸುತ್ತೆ. ಓಕೆ, ಈ ಟಾಪಿಕ್ ನಾನು ಯಾಕೆ ತೊಗೊಂಡೆ ಅಂತ ಹೇಳಿದ್ರೆ, ನೋಡಿ, ತೆಲುಗು ಬಿಗ್ ಬಾಸಲ್ಲಿ ಸೆಲೆಬ್ರಿಟಿ ಅಲ್ಲದೆ ಬೇರೆಯವ್ರು ವಿನ್ ಆಗಿದ್ದರೆ ನಮ್ಮ ಕನ್ನಡದಲ್ಲೂ ಕೂಡ ಈ ಸಲ ಸೆಲೆಬ್ರಿಟಿ ಅಲ್ಲದೆ ಬೇರೆಯವ್ರು ವಿನ್ ಆಗ್ಬೋದು ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಇಷ್ಟೇ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಮತ್ತೆ ನಾನು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಆ್ಯಂಡ್ ಅಲ್ಲಿವರೆಗೂ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿ. Thank you.